ರಕ್ಷಿತಾ, ಈಗ ನೀ ಎಷ್ಟು ಪಾನಿಪುರಿ ತಿಂತೀಯ?
ಎಷ್ಟಕ್ಕೆ?
5 ಮಿನಿಟ್ಸಲ್ಲಿ.
20.
ನೀನು ಈಚ್ ಒನ್ ಪಾನಿಪುರಿಗೆ ನಾನು 10 ರುಪೀಸ್ ಕೊಡ್ತೀನಿ. ನೀನು 5 ಮಿನಿಟ್ಸಲ್ಲಿ ಎಷ್ಟು ತಿಂದರೆ ಅಷ್ಟು ರುಪೀಸ್.
ಆಯ್ತು.
ಓಕೆ, ಒಂದು ಪ್ಲೇಟ್ಗೆ ಎಷ್ಟು ಬರ್ತೈತೆ? 7. ಹಾಂ,
6 पानी आता, एक सूखा।
ಓಕೆ, ಒಂದು ಉಸ್ಕೋ ದೋ ಪ್ಲೇಟ್ ದೇದು.
ದೋನಾ?
ನೀ ಎರಡು ತಿನ್ನು, ಆಮೇಲೆ ಬೇಕಂದ್ರೆ ನಾವು ಆ್ಯಡ್ ಮಾಡೋಣ. ಬೇಗ.
ಸ್ಟಾರ್ಟಾ?
ಹಾಂ, ಲೈಕ್ ಈಗ 53 ಆಗೈತೆ. ನೀನು ಕೌಂಟ್ ಮಾಡ್ಕೊಂಡಿಲ್ಲ ನಾನು. ಎರಡು ಬೇಗ ಬೇಗ ತಿನ್ಬೇಕು, ಟೈಮ್ ಆಗ್ತಾ ಐತೆ. 55, 2 ಮಿನಿಟ್ಸ್ ಆಯ್ತು. ಬೇಗ ಬೇಗ ಬೇಗ. ಏನಾಯ್ತು? 21 ತಿಂದಿದ್ಯಾ? ಎಷ್ಟೋ ಜಸ್ಟ್ 6 ಮಿನಿಟ್ಸಲ್ಲಿ. 6 ಮಿನಿಟ್ಸ್ ಅಲ್ಲ, 3 ಮಿನಿಟ್ಸ್ ಅಲ್ಲಿ 21 ತಿಂದಿದ್ಯಾ? ಸಾಕಾ? ಇನ್ನು ಸ್ವಲ್ಪ ತಿನ್ನು, ಮತ್ತೆ ಇನ್ನು 3 ಎಕ್ಸ್ಟ್ರಾ ಐತೆ.
ಅಯ್ಯೋ, ಬಾಯಿ ಗೊತ್ತೈತೆ.
ಇನ್ನೊಂದು 3 ಐತೆ ತಗೋ.
ಸಾಕು ಬಿಡು.
ಸರಿ, ಒಂದು ಮಾತ್ರ ನಾನು ತಿಂತೀನಿ, ಒಂದು.
ನೀನ್ ಹೆಂಗ್ ತಿನ್ನೋದು?
ರಕ್ಷಿತಾ, ಈಗ ನಿಂಗೆ ಚಾಲೆಂಜ್ ವಿನ್ ಆಗಿರೋದಕ್ಕೆ ಯಾವ ಥರ ಅನಿಸ್ತಾ ಇದೆ?
ಖುಷಿ ಆಗ್ತೈತೆ. ಅಷ್ಟೊಂದ್ ತಿಂತೀನಿ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ.
ನಿನ್ ಬಟ್ ಎಕ್ಸ್ಪೆಕ್ಟ್ ಮಾಡಿಲ್ಲ.
3 ಪ್ಲೇಟ್ಸ್ ಆದ್ರೆ 5 ಪ್ಲೇಟ್ಸ್ ತಿನ್ಬೋದಿತ್ತು.
ಬಟ್ ಹಾಂ, 3 ಪ್ಲೇಟ್ಸು, 5 ಪ್ಲೇಟ್ಸ್ ತಿನ್ಬೋದಿತ್ತು. ಬಟ್ ಮತ್ತೆ ಯಾಕೆ ತಿಂದಿಲ್ಲ?
ಸಾಕಾಯ್ತು ನನ್ಗೆ.
ಸಾಕಾಯ್ತು.
ಹ್ಮ್.
ಆ್ಯಕ್ಚುಲಿ ಇವಾಗ ನಿಮ್ಮದು 21 ತಿಂದಿದ್ದಲ್ವಾ? 21 ಅಂದರೆ ಆಲ್ಮೋಸ್ಟು ನಿಮಗೆ 210 ರುಪೀಸು. ಬಟ್ ಅದು ಎಕ್ಸ್ಟ್ರಾ 3 ತಿಂದ್ವಲ್ಲ, ಸೊ ನೀವು 2ನೇ ತಿಂದಿದ್ದು.
ಹ್ಮ್.
ಸೊ ಅದು ಗ್ರೌಂಡ್ ಅಪ್ ಆಗಿ 250 ರುಪೀಸು. 250 ರುಪೀಸ್ ನೀವು ವಿನ್ ಆಗಿರೋದು ತಗೊಳ್ಳಿ.
ಓಹೋ.